ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು Mahindra X U V five hundred W eight car best condition ಆಗಿರೋಂಥ ಒಂದು ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಜಸ್ಟ್ ಈ ವಿಡಿಯೋ ಕೆಳಗಡೆ ನೋಡಿದ್ರೆ ಸಾಕು, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಕಾಣಿಸುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದ್ರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಫೇಸ್ಬುಕ್ಕಲ್ಲಿ ವಿಡಿಯೋ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ಈ ವಿಡಿಯೋ ಮೇಲ್ಗಡೆ ಒಂದು ಲಿಂಕ್ ಇರುತ್ತೆ, ವಿಡಿಯೋ ಲಿಂಕ್ ಅಂತೇಳಿ ನೀವು ಟಚ್ ಮಾಡಿದ್ರೆ ಸಾಕು, ಡೈರೆಕ್ಟಾಗಿ ಯೂಟ್ಯೂಬಲ್ಲಿ ಪ್ಲೇ ಆಗುತ್ತೆ, ಅಲ್ಲಿ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ. ಇನ್ಸ್ಟಾಗ್ರಾಮಲ್ಲೂ ಸಹ ಅಷ್ಟೇ, ವಿಡಿಯೋ ಕೆಳಗಡೆ ಲಿಂಕ್ ಹಾಕಿರ್ತೀವಿ, ನೀವು ಡೈರೆಕ್ಟಾಗಿ ಟಚ್ ಮಾಡಿದರೆ ಯೂಟ್ಯೂಬಲ್ಲಿ ಪ್ಲೇ ಆಗುತ್ತೆ, ನೀವು ನಂಬರ್ ತೊಗೊಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ ಎಲ್ಲ ನೋಡೋಕ್ಕೂ ಮುಂಚೆ ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತು ಅಂದರೂ ಸಹ ನಮ್ಮ ಯೂಟ್ಯೂಬ್ ಚಾನಲ್ನ ವಿಸಿಟ್ ಮಾಡಿ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ನಿಮ್ಮ ಗಾಡಿಗಳು ಸಹ ನಾವು ಆದಷ್ಟು ಸೇಲ್ ಮಾಡ್ಕೊಡ್ತೀವಿ. ನಮ್ಮ ಯೂಟ್ಯೂಬ್ ಚಾನಲ್ ನಂಬರು ಈ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಅಂತಲೇ ಹಾಕಿರ್ತೀವಿ. ನೀವು ಡೈರೆಕ್ಟಾಗಿ ಅಲ್ಲಿದ್ದಾನೆ ಕಾಂಟ್ಯಾಕ್ಟ್ ಮಾಡಿ, ನಿಮಗೆ ವಾಟ್ಸಪ್ಪಲ್ಲಿ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ, ಮತ್ತು ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದು ಸಹ ಮರಿಬೇಡಿ. ಯಾರಾದರೂ ಒಂದು X U V five hundred ಹುಡುಕ್ತಾ ಇದ್ದರೆ ಅಂಥವ್ರು ಕೂಡ ಆದಷ್ಟು ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ, ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ.
Sir, X U V five hundred ಅದು ನಂದು.
Mahindra X U V five hundred.
ಹಾಂ, ಹೌದು.
ಈಗ ಡಬ್ಲ್ಯೂ ಇಲೆವೆನಾ?
ಇಲ್ಲ ಸರ್, ಅದು ಡಬ್ಲ್ಯೂ ಏಯ್ಟ್ ಅದು.
ಡಬ್ಲ್ಯೂ ಏಯ್ಟಾ?
ಹಾಂ, ಡಬ್ಲ್ಯೂ ಏಯ್ಟು. ಗಾಡಿ ಕಂಡೀಷನ್ ಚೆನ್ನಾಗಿದೆ.
ಹ್ಞೂ
ಇಂಜಿನ್ ಎಲ್ಲ ಸೀಲ್ಡ್ ಇಂಜಿನ್ನು, ಸ್ಮೂತ್ ಇದೆ ಇಂಜಿನ್. ಮೇಂಟೆನೆನ್ಸ್ ಎಲ್ಲ showroom maintenance.
Okay. ಮಾಡಲು?
ರನ್ನಿಂಗ್ ರನ್ನಿಂಗ್ ಒಂದು ಲಕ್ಷದ ಮೂವತ್ತು ಒಂದು ಸಾವಿರ ಇದೆ. Model two thousand twelve.
Okay, ಎರಡು ಸಾವಿರದ ಹನ್ನೆರಡು ಮಾಡಲು. ಓನರ್ ಎಷ್ಟು ಚೆನ್ನಾಗಿದ್ದಾರೆ?
ಹಾಂ, ಎಂಟು. ಓನರು ತರ್ಡ್ ಓನರ್ ಸರ್ ನಾನು.
ನೀವೇ ತರ್ಡ್ ಓನರಾ?
ಹಾಂ, ನಾನೇ ತರ್ಡ್ ಓನರ್.
ಓಕೆ, ಹಿಂದೆ ಡಿಕ್ಕಿ ಮೇಲ್ಗಡೆ ಒಂದು ಡೋರ್ ಮೇಲೆ ಡಬ್ಲ್ಯೂ ಲೆವೆನ್ ಅಂತ ಇದೆಯಲ್ಲ, ಅದಕ್ಕೆ ಕೇಳಿದೆ ಅಷ್ಟೇ.
ಹಾಂ, ಅದು ಸರ್ ಲೋಗೋ ಏಯ್ಟ್ ಹಾಕ್ಬೇಕಾಗಿತ್ತು, ಮಿಸ್ ಆಗಿ ಲೆವೆನ್ ಹಾಕಿದ್ದಾರೆ.
ಓಕೆ ಓಕೆ ಈಗ ಗಾಡಿ ಕಿಲೋಮೀಟ್ರ್ ಎಷ್ಟಂದ್ರೆ ಇದು?
ಹಾಂ, ಒಂದು ಲಕ್ಷದ ಮೂವತ್ತೊಂದು ಸಾವಿರ ಒರಿಜಿನಲ್ ರೀಡಿಂಗ್ ಇದೆ.
ಓಕೆ, ಡೀಸೆಲ್ ಗಾಡಿ ಅಲ್ವಾ ಇದು?
ಹಾಂ, ಟಾಪ್ ಎಂಡ್ ಮಾಡಲು ಇದು, W eight, mag wheel, air bag six ಬರುತ್ತೆ.
okay ಹ್ಞೂ ಓಕೆ.
ಹಾಂ.
ಮೈಲೇಜ್ ಎಲ್ಲ ಏನು ಬರುತ್ತೆ ಸರ್ ಈ ಗಾಡಿ?
ಮೈಲೇಜು ನನಗೆ ಒಂದು ಹದಿನೇಳು ಹದಿನೆಂಟು ಇದೆ.
ಹದಿನೇಳು ಹದಿನೆಂಟು ಬರುತ್ತೆ ಈಗ?
ಹಾಂ, ಈಗ ಪ್ರೆಸೆಂಟ್ ಹದಿನೇಳು ಹದಿನೆಂಟು ಇದೆ.
ಓಕೆ.
ಯಾಕಂದರೆ ನಾನು ಮೇಂಟೆನೆನ್ಸ್ ಚೆನ್ನಾಗಿ ಮಾಡಿದ್ದೀನಿ. ಇಂಜಿನ್ ಎಲ್ಲ ತ್ರೀ ಮಂತ್ಸ್ ಫೋರ್ ಮಂತ್ಸ್ ಒಂದು ಸರಿ ಮಾಡಿಸ್ತಾನೆ ಇರ್ತೀನಿ.
ಓಕೆ, ಟೈರ್ ಪರ್ಸೆಂಟೇಜ್ ಎಲ್ಲ?
ಟೈರೆಲ್ಲ ಸೆವೆಂಟಿ ಫೈವ್ ಇದಾವೆ, ಸೆವೆಂಟಿ ಪರ್ಸೆಂಟ್ ಇದೆ.
ಓಕೆ, ಈಗ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ ಎಲ್ಲ ಕಂಪ್ನಿ ಫಿಟೆಡ್ ಟಾಪ್ ಎಂಡು?
ಹಾಂ, ಕಂಫರ್ಟೇಬಲ್ ಇದೆ.
ಏನು ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇಲ್ಲ?
ಎಕ್ಸ್ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಏನಿಲ್ಲ, ಕಂಪ್ನಿದಿದೆ.
ಓಕೆ, ಎಲ್ಲ ವರ್ಕಿಂಗ್ ಇದಾವಲ್ಲ?
ಹಾಂ, ಎಲ್ಲ ವರ್ಕಿಂಗ್ ಇದೆ. ಶೋರೂಮ್ ಮೇಂಟೆನೆನ್ಸ್ ಇದೆ ಕಾರ್.
ಹ್ಞೂ
ಯಾವುದೇ ಥರ ಆಕ್ಸಿಡೆಂಟ್ ಆಗಲಿ, ರೀಪೇಂಟ್ ಏನೂ ಇಲ್ಲ.
ಹ್ಞೂ ಹ್ಞೂ
ಒರಿಜಿನಲ್.
ಓಕೆ, ಗಾಡಿ ಮೇಲೆ ಫೈನಾನ್ಸು ಫೈನ್ಗಳು?
ಇಲ್ಲ ಸರ್, ಆ ಥರ ಏನಿಲ್ಲ. ನಾನು ಲೋನ್ ಮಾಡಿಸ್ಬೇಕಂತಾನೆ ಫುಲ್ ಇನ್ಸೂರೆನ್ಸ್ ಹಾಕ್ಸಿದ್ದೆ. ನಾನು ಸೇಲ್ ಮಾಡ್ತಾ ಇದ್ದೀನಿ. ಏನು ಲೋನ್ ಏನು ಮಾಡಿಸ್ಕೊಳ್ಳೋಕೆ ಏನು ಇದು ಇಲ್ಲ.
ಹ್ಞೂ ಹ್ಞೂ
ತಗೊಳ್ಳೋರು ಬೇಕಾದ್ರೆ ಲೋನ್ ಮಾಡಿಸ್ಕೊಳ್ಳಿ, ನನಗೆ ಫುಲ್ ಕ್ಯಾಶ್ ಕೊಡಬೇಕು ಅಂತ ತಗೊಳ್ಳೋರು.
ಓಕೆ, ಲೋನ್ ಆಪ್ಷನ್ಸ್ ಏನಾದರೂ ಕೊಡ್ತೀರಾ ನೀವು?
ನಂದು Davanagere ಸರ್. ನಮ್ಮ ದಾವಣಗೆರೆಯಲ್ಲಾದರೆ ಟ್ರೈ ಮಾಡ್ತೀನಿ.
ಹ್ಞೂ ಓಕೆ, Davangere Davanagere ಸುತ್ತಮುತ್ತ ಟ್ರೈ ಮಾಡ್ತೀರಾ?
ಹಾಂ.
ಓಕೆ, ಅದರ್ ಡಿಸ್ಟಿಕ್ ಆದರೆ ಆಗಲ್ಲ?
ಆಗಲ್ಲ ಸರ್, ನನಗೆ ಕ್ಯಾಶ್ ಕೊಟ್ಟು ಬೇಕಾದ್ರೆ ಅವ್ರು ತಗೊಂಡೋಗಿ ಅವ್ರಿಗೆ ಸಿ ಸಿ ಕೊಡ್ತೀನಿ, ಅವ್ರು ಲೋನ್ ಮಾಡಿಸ್ಕೊಳ್ಳಿ.
ಓಕೆ, ಈಗ ಗಾಡಿ ಇರೋದು Davanagere ಸಿಟಿನೇ?
ಹಾಂ ಸರ್, Davanagere city, ಲಕ್ಷ್ಮೀ ಲೇಔಟು.
okay, ಈಗ ನೀವು ಪ್ರೈಸ್ ಏನು ಹೇಳ್ತೀರಾ?
ನಾಲ್ಕು ಅರವತ್ತ್ಮೂರು ಹೇಳ್ತಾ ಇದ್ದೀನಿ.
ನಾಲ್ಕು ಲಕ್ಷ ಅರವತ್ತ್ಮೂರು ಸಾವಿರ.
ಹಾಂ, ಮೂರು ಸಾವಿರ.
ಕಡಿಮೆ ಏನಾದರೂ ಆಗುತ್ತಾ?
ಸ್ವಲ್ಪ ಹೆಚ್ಚು ಕಡಿಮೆ ಮಾಡೋಣ ಸರ್.
ಓಕೆ, ಕಾಂಟ್ಯಾಕ್ಟ್ ನಂಬರು ಇದೇ ಇರಲಾ?
ಹಾಂ ಸರ್, ನನ್ನ ನಂಬರೇ ಹಾಕಿ.
ಸರಿ ಸರ್, ಓಕೆ.